ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ನಮ್ಮ ಚಾನಲ್ಗೆ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಆಗಿದ್ರೆ ಎಲ್ಲರಿಗೂ ಧನ್ಯವಾದಗಳು ರೀ. ನಮ್ಮ ಚಾನಲನ್ನೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾ ನೋ ವಿಡಿಯೋ ನೋಡಿದ್ರೆಲ್ಲರೂ ಒಂಚೂರು ನಮಗೆ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನಾನು ಒಂದು ಕಪ್ಪು, ಅಂದರೆ ಸಣ್ಣ ಕಪ್ನಲ್ಲಿ ಒಂದು ಕಪ್ಪು ಕಾಬೂನಿ ಕಡಲೆಯನ್ನು ಒಂದು ಫೈವ್ ಅವರ್ಸು ನೆನೆಸ್ಕೊಂಡಿದ್ದೀನಿ ರೀ. ಮತ್ತು ಇಲ್ಲಿ ನೋಡ್ಬೋದು ರೀ, ಇದು ಕೆಂಪು ಬೇಳೆ, ಇದನ್ನು ಸಹ ಒಂದು ಫೈವ್ ಅವರ್ಸ್ ಇದ್ರ ಜೊತೆಗೆ ನೆನೆಸ್ಕೊಂಡ್ಬಿಟ್ಟು ಈ ಥರನೇ ನೀರು ತೊಳೆದು ಇಟ್ಕೊಂಡಿದ್ದೀನಿ. ಇದರೊಳಗೆ ಒಂದು ಸಾಯಂಕಾಲದ ಸ್ನ್ಯಾಕ್ಸ್ ನೋಡಿರಿ, ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಆದಂಥ ಒಂದು ಸ್ನ್ಯಾಕ್ಸನ್ನು ಮಾಡೋಣ. ಇವಾಗ ನಾವು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ ರೀ. ಈಗ ಕಾಬೂನಿ ಕಡಲೆ ಮತ್ತು ನಮ್ಮದು ನೆನೆಸ್ಕೊಂಡಿರುವಂತಹ ಬೇಳೆಯನ್ನು ಹಾಕ್ಕೊಳ್ಳೋಣ. ಇದಕ್ಕೆ ನೋಡಿರಿ, ನಾವು ಇವಾಗ ಸ್ವಲ್ಪನೇ ಇಲ್ಲೊಂದು ಮೂರು ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಹೆಸರುಗಳನ್ನು ತೊಗೊಂಡಿನಿ. ಒಂದು ಎಂಟರ ಹತ್ತು ಎಂಟರಿಂದ ಹಸಿ ಬೆಳ್ಳುಳ್ಳಿಗಳು ತೊಗೊಂಡಿದ್ದೀನಿ ರೀ. ಮತ್ತು ನೋಡ್ಬೋದು ಸ್ವಲ್ಪನೇ ಒಂದು ನಾಲ್ಕು ಪೀಸ್ನಷ್ಟು ಶುಂಠಿ. ಮತ್ತು ಇದಕ್ಕೆ ನೋಡಿರಿ ಸ್ವಲ್ಪನೇ ನಾವು ಲಿಂಬೆಹಣ್ಣು ಸಹ ಹಿಂಡ್ಕೊತಾ ಇದ್ದೀವಿ. ಒಂದು ಅರ್ಧ ಹೋಳು ಲಿಂಬೆಹಣ್ಣು ಹಿಂಡ್ಕೊಂಡ್ರೆ ಸಾಕ್ರಿ, ಅಂದರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಮತ್ತು ಇದಕ್ಕೆ ನೋಡಿರಿ ಸ್ವಲ್ಪನೇ ಇಲ್ಲಿ ಕಾಲು ಚಮಚದಷ್ಟು ಅರಿಶಿಣ ಮತ್ತು ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪು, ಧನಿಯಾ ಪುಡಿ ಒಂದು ಚಮಚ ತೊಗೊಂಡಿದ್ದೀನಿ. ಅಂದರೆ ಆಮೇಲೆ ಮತ್ತೆ ನಾವು ಉಪ್ಪನ್ನು ನೋಡಿ ಹಾಕೋಬೋದು ರೀ. ಇಲ್ಲಿ ನಾನು ಇದಕ್ಕೆ ನೋಡಿರಿ ಒಂದು ಸ್ಪೂನಷ್ಟು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ, ಅನ್ಪಾಲಿಶ್ ಎಳ್ಳನ್ನು ತೊಗೊಂಡಿದ್ದೀನಿ ರೀ. ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ತೊಗೊಂಡಿದ್ದೀನಿ. ಇದು ಒಂದು ತುಂಬ ಟೇಸ್ಟ್ ಆದಂಥದ್ದು ಮತ್ತು ಸಾಯಂಕಾಲ ಸ್ನ್ಯಾಕ್ಸ್ ನೋಡಿರಿ ತುಂಬ ರುಚಿಕರವಾದಂಥದ್ದು ಆಗಿರುತ್ತೆ. ಇದೆಲ್ಲ ನಾವು ಐಟಮ್ ಹಾಕಿದ್ಮೇಲೆ ಸ್ವಲ್ಪನೇ ಮೇಲ್ಗಡೆ ಮತ್ತೆ ನಾವು ಬೇಳೆ ಮತ್ತು ಇದು ಕಾಬೂನಿ ಕಡಲೆ ಏನಿರ್ತದೆ ನೋಡಿರಿ, ಇದನ್ನು ಸಹ ಹಾಕ್ಕೊಂಡು ನಾವು ಇದನ್ನು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಇವಾಗ ನಮ್ಮದು ಎಲ್ಲವನ್ನು ಮಿಕ್ಸಿಗೆ ಹಾಕ್ಕೊಂಡ್ರಿ. ಈಗ ಇದಕ್ಕೆ ನೋಡಿರಿ ಕರಿಬೇವು ಸೊಪ್ಪು, ಕೊತ್ತಂಬ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನಮ್ಮದು ನೋಡೋದ್ರಿ, ಇದು ತುಂಬ ಚೆನ್ನಾಗಿ ನೈಸಾಗಿ ರುಬ್ಬಿದ್ದೇವೆ. ಅಂದರೆ ಇದು ಸ್ವಲ್ಪ ಬೇಳೆ ತರಿತರಿ ಆಗಿದ್ರೂ ನಡೆಯುತ್ತೆ. ನಮಗೆ ಕಡಲೆಕಾಳು ದಪ್ಪ ಇರುತ್ತೆ ನೋಡಿರಿ, ಹಾಗಾಗಿ ಅದು ಚೆನ್ನಾಗಿ ಇದು ನೈಸಾಗಿಯೇ ಆಗಬೇಕು. ಇದಕ್ಕೆ ನೀರು ಹಾಕೋಂಗಿಲ್ಲ, ನಾವು ಎಲ್ಲವನ್ನು ಹಾಗೇ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದೇವೆ ರೀ. ಈಗ ನಾವು ಒಂದು ಬೌಲಲ್ಲಿ ತೆಗೆದಿಟ್ಕೊತಾ ಇದ್ದೀವಿ ಇದನ್ನು ಮಾಡಿದ್ದೆಲ್ಲವನ್ನು. ಈಗ ನಮ್ಮದೆಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಅಂದರೆ ಇದು ನಮಗಿವಾಗ ರೆಡಿ ಆಗಿದೆ. ಇವಾಗ ನಾವು ಇಲ್ಲಿ ಆಯಿಲನ್ನು ಬಿಸಿಗಿಟ್ಕೊಂಡಿವ್ರಿ. ತುಂಬ ಆಯಿಲ್ ಬಿಸಿ ಮಾಡಬೇಡ್ರಿ, ಅಂದರೆ ಸ್ವಲ್ಪನೇ ಮೀಡಿಯಮ್ ಆಯಿಲ್ ಬಿಸಿ ಆದರೆ ಸಾಕು. ಅಂದರೆ ಅದು ಮೇಲ್ಗಡೆ ಕ್ರಿಸ್ಪಿ ಆಗುತ್ತೆ, ಒಳಗಡೆ ತುಂಬ ಹಸಿ ಇರುತ್ತೆ ನೋಡಿರಿ. ಹಾಗಾಗಿ ಸ್ವಲ್ಪನೇ ಆಯಿಲ್ ಬಿಸಿ ಮಾಡ್ಕೊಂಡಾಗೆ ಇದನ್ನು ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿರಿ, ಇದು ತುಂಬ ಈಸಿ. ಈ ಥರನೇ ನಾವು ನಿಮಗೆ ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತದೆ, ಅಂದರೆ ತೊ ಸ್ವಲ್ಪ ಲೂಸ್ ಅನ್ನಿಸ್ತಾರೆ ನೋಡಿರಿ. ಈ ಥರನೇ ನಾವು ಮಾಡ್ಕೊಂಡ್ಬಿಟ್ಟು, ಅಂದರೆ ಚಿಕ್ಕ ಚಿಕ್ಕವೇ ಮಾಡ್ಕೊಂಡು ಕಿಸಂದ್ರೆ ಹಾಕಂದ್ರೆ ಸಾಕು, ತುಂಬ ದಪ್ಪ ಇಲ್ಲ ನೋಡ್ಬೋದು. ಈ ಥರನೇ ನೋಡಿರಿ, ನಮ್ಮದು ಥರನೇ ಬಿಟ್ಟರೆ ಸಾಕು. ನೋಡ್ಬೋದು, ಸ್ವಲ್ಪ ನಾನು ತುಂಬ ಬಿಸಿ ಮಾಡಿಲ್ಲ, ಮೀಡಿಯಮ್ ಫ್ಲೇಮ್ನಲ್ಲಿ ಸ್ಲೋ ಫ್ಲೇಮ್ನಲ್ಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಇವಾಗ ಹಾಕ್ತಾ ಇದ್ದ ಹಾಗೆಯೇ ಸ್ವಲ್ಪ ಫ್ಲೇಮು ಜಾಸ್ತಿ ಮಾಡ್ಕೊಳ್ಳೋಣ. ಇನ್ನೂ ಸ್ವಲ್ಪ ಗಟ್ಟಿ ಬೇಕಿದ್ದರೆ ನೀವು ಅಕ್ಕಿ ಹಿಟ್ಟಾದ್ರೂ ಹಾಕೋಬೋದು. ಇದು ನನಗೆ ಇವಾಗ ಸರಿಯಾಗಿದೆ ನೋಡಿರಿ, ತುಂಬ ಟೇಸ್ಟಾಗಿರುತ್ತೆ. ಮತ್ತು ಇದು ಮಸಾಲ ನೋಡಿರಿ, ನಾವು ಇದನ್ನು ಮಿಕ್ಸಿ ಮಾಡಬೇಕಾದ್ರೆ ಒಳ್ಳೆಯ ಒಂದು ಟೇಸ್ಟ್ ಆದಂತಹ ಇರ್ತದೆ, ನೋಡಬೇಕು ನೀವು. ಈ ಥರನೇ ನಾವು ಹಾಕೋಬೇಕಾಗತ್ತೆ ರೀ. ಈಗ ನೋಡ್ಬೋದು ರೀ, ನಾನು ಆವಾಗಲೇ ಹಾಕ್ಕೊಂಡು ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲಿಟ್ಟೆ ಬೇಯಿಸ್ತಾ ಇದ್ದೇನೆ. ಇದಕ್ಕೆ ನಾವೇನು ಅಕ್ಕಿ ಹಿಟ್ಟನ್ನು ಯೂಸ್ ಮಾಡಿಲ್ಲ ರೀ, ಕಾರ್ನ್ಫ್ಲವರ್ನು ಯೂಸ್ ಮಾಡಿಲ್ಲ. ತುಂಬ ಚೆನ್ನಾಗಿ ಇದು ನಾವು ಕಾಬೂನಿ ಕಡಲೆ ಹಾಕಿ ನೋಡಿರಿ, ಒಳ್ಳೆಯ ಒಂದು ಟೇಸ್ಟಾಗಿ ಬರುತ್ತೆ. ನೋಡ್ಬೋದು, ತುಂಬ ಒಂದು ರುಚಿಕರವಾದಂಥ ಸ್ನ್ಯಾಕ್ಸು ಮತ್ತು ಹೆಲ್ದಿಯಾದಂತಹ ಸ್ನ್ಯಾಕ್ಸ್ ನೋಡಿರಿ. ಇವಾಗ ನಮ್ಮದು ಇದು ರೆಡಿ ಆಗಿದೆ. ಇನ್ನೊಂದು ಸ್ವಲ್ಪ ಈ ಈ ಸೈಡ್ ಬೇಯಿಸ್ಬೇಕಾಗತ್ತೆ ರೀ. ನಾವು ಈ ಈ ಸೈಡ್ನ ಒಂಚೂರು ಇದನ್ನು ಬೇಯಿಸ್ಕೊಳ್ಳೋಣ ರೀ. ಅಂದರೆ ನಿಧಾನ ಉರಿನಲ್ಲೇ. ನಾವು ಸೋಡಾದು ಏನೂ ಹಾಕಿಲ್ಲ. ಇದು ತುಂಬ ಚೆನ್ನಾಗಿ ಗರಿ ಗರಿ ಆಗಿ ಬರುತ್ತೆ ರೀ. ಅಷ್ಟೇ ಒಂಚೂರು ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಇದನ್ನು ಬೇಯಿಸ್ಬೇಕ್ರಿ. ಇವಾಗ ನಮ್ಮದು ಇದು ರೆಡಿ ಆಗಿದೆ ರೀ. ನಾನು ಇದನ್ನು ತೆಗಿತಾ ಇದ್ದೀನಿ, ನೋಡ್ಬೋದು. ಇವಾಗ ನಮ್ಮದು ನೋಡ್ಬೋದು ರೀ, ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನು ನಿಮಗೆ ಒಂದು ಒಡೆದು ತೋರಿಸ್ತಾ ಇದ್ದೀನಿ, ನೋಡ್ಬೋದು ಎಷ್ಟು ಗರಿ ಗರಿ ಆಗಿದೆ. ನಾವು ಸೋಡಾದು ಏನೂ ಹಾಕಿಲ್ಲ ಅಂದ್ರೂ ತುಂಬ ಒಳ್ಳೆ ಟೇಸ್ಟ್ ಇರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.